ಸಾಕ್ಷಿಯಾಗೋಣ. 70ನೇ ಕರ್ನಾಟಕ ರಾಜ್ಯೋತ್ಸವದ ಉದ್ಘಾಟನೆ. ಪಾರಿವಾಳವನ್ನು ಹಾರಿ ಬಿಡಿದ್ರು ಮುಖ್ಯ.
ಎಂಥ ಸುಸಂದರ್ಭ ಅದು! ಹೋಗಿ ನಮ್ಮ ಕರ್ನಾಟಕದ ಹಳದಿ ಮತ್ತು ಕೆಂಪು ಬಣ್ಣದ ಮೇಲೆ ಹೋಗಿ ಕೂತಿದೆ ಎರಡು ಪಾರಿವಾಳಗಳು. ಇದಕ್ಕಿಂತ ಒಂದು ಒಳ್ಳೆಯ ಸಂಕೇತವೇ ಇಲ್ಲ. ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಎಲ್ಲ ಅಧಿಕಾರಿಗಳಿಗೆ ಹಾಗೆ ಗೌರವಾನ್ವಿತರಿಗೆ.
ಇರ್ತಾರೆ. ಅಂತವ್ರನ್ನ ಗುರುತಿಸಿ ಇವತ್ತು ವೇದಿಕೆ ಮೇಲೆ ಕರೆತಂದು ಪ್ರಶಸ್ತಿ ನೀಡುವಂತ ಕೆಲಸವನ್ನ ಕನ್ನಡ ಸಂಘ ಮಾಡ್ತಾ ಇದೆ. ನಿಜಕ್ಕೂ ಕೂಡ ಶ್ಲಾಘನೀಯ.
ಶ್ರೀಯುತ ನಾಗೇಶ್ ಅವರು, TV5 ಛಾಯಾಗ್ರಾಹಕರು.
ಶ್ರೀ ರಾಮಕೃಷ್ಣ ಅವರು TV5 ಇಂದ.
ಹಾಗೆ ಪಬ್ಲಿಕ್ ಟಿವಿಯ ಶ್ರೀ ಶ್ರೀಕಾಂತ್ ರವರು.
ಹಾಗೆ ಶ್ರೀ ಗುರುಮೂರ್ತಿ ಅವರು ಸುವರ್ಣ ಟಿವಿಯಿಂದ.
ಪವರ್ ಟಿವಿಯ ಛಾಯಾಗ್ರಾಹಕರು ಶ್ರೀಯುತ ರಮೇಶ್.
ವಸಂತ್ ಕುಮಾರ್ ಅವರು ರಾಜ್ ಟಿವಿಯಿಂದ.
ಜೀ ಕನ್ನಡ ಛಾಯಾಗ್ರಾಹಕರು ಶ್ರೀಯುತ ಶಂಕರ್ ರಾವ್.
ಶ್ರೀ ಶ್ರೀನಿವಾಸ್ ಗೌಡ್ರು ಸೆಲೆಬ್ರಿಟಿ ಫಿಟ್ನೆಸ್ ಟ್ರೈನರ್ ಅಂತ ಹೇಳ್ತೀವಿ. ಇವತ್ತು ಬಹಳಷ್ಟು ಸೆಲೆಬ್ರಿಟಿಗಳಿಗೆ, ಧನಂಜಯ ಆಗಿರ್ಬೋದು, ಅನೇಕ ಸೆಲೆಬ್ರಿಟಿಗಳಿಗೆ ಅವರು ಫಿಟ್ನೆಸ್ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಬಹಳಷ್ಟು ಮಂದಿಗೆ ಅವರು. ಅಭಿನಂದನೆಯ ಚಪ್ಪಾಳೆ ವೇದಿಕೆ ಮೇಲಿರುವಂತಹ ಎಲ್ಲ ಸಾಧಕರಿಗೆ ಅಭಿನಂದನೆಗಳು, ಶುಭಾಶಯಗಳು.
ಶ್ರೀಯುತ ಮಹೇಶ್ವರ ಅವರು ಒಂದೆರಡು ಮಾತುಗಳನ್ನ ಆಡಲಿದ್ದಾರೆ. Sir, please.
S, ಮಾನ್ಯ ಮುಖ್ಯ ಆಯುಕ್ತರು ಮಾತಾಡ್ತಾರೆ.
ವೇದಿಕೆ ಇದು ಕಾರ್ಪೊರೇಷನ್ ಏನು ಆಗ ಈಗ ಮಾಡಿದ್ದಾರೆ, ಅದರಿಂದ ಸಾಕಷ್ಟು ಜನರು ನೋಡ್ತಾ ಇದ್ದಾರೆ ನಾವು ಹೇಗೆ ಕೆಲಸ ಆಗ್ತಾ ಇದೆ, ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಶೇಖರ್ ಸಾಹೇಬ್ರೆ, ಕೆಂಚಪ್ಪನವರೇ, ಕೃಷ್ಣಪ್ಪನವರೇ, ಮೂರ್ತಿ ಅವರೇ, ನಮ್ಮ DC ಅವರೇ, ಆಗಮಿಸ್ತಕ್ಕಂಥ ನಮ್ಮ ರಾಜೇಂದ್ರ ಅವರೇ, ಈ ಒಂದು ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಪಡೆದಂಥ ಎಲ್ಲ ಗಣ್ಯವರೇ, ಸಂಘ ಸಂಸ್ಥೆಯವರೇ ಹಾಗೂ ನಮ್ಮ ಎಲ್ಲ ಪಾಲಿಕೆಯ ಅಧಿಕಾರಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿ
ಬಂದು ಕೂಡ ಅವರಲ್ಲಿ ತರಬೇತಿಯನ್ನ ಪಡ್ಕೊಂಡು ಪ್ರತಿನಿತ್ಯ ಬರೋರು ಕೂಡ ಇದ್ದಾರೆ.
ಕನ್ನಡದ, ಕರ್ನಾಟಕದ ನಟ ನಟಿಯರಿಗೆ ದೈಹಿಕ ತರಬೇತಿಯನ್ನೇ ನೀಡುವ ಶ್ರೀಯುತ ಶ್ರೀನಿವಾಸ್ ಗೌಡ ಅವರಿಗೆ ಇಂದು ನಾವು ಗೌರವವನ್ನ ಸಮರ್ಪಿಸಲಾಗ್ತಾ ಇದೆ. ಧನ್ಯವಾದಗಳೊಂದಿಗೆ ಅವರು ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಒಕ್ಕು ನಮ್ಮ ಮಾತಿಗೆ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಈ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋಣ.
ಅಷ್ಟೇ ಅಲ್ಲ, ಪಾಲಿಕೆಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿ ಮತ್ತು ನೌಕರರು ಅವರ ಸೇವೆಯನ್ನು ಗುರುತಿಸಿ ಪ್ರತಿ ವರ್ಷ ಈ ಪ್ರಶಸ್ತಿಯನ್ನ ಕೊಡ ಮಾಡಲಾಗುತ್ತೆ. ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವನ ಕೇಂದ್ರ ಕಚೇರಿಯಲ್ಲೇ ಇವತ್ತು ನಾವು ನೋಡ್ಬೋದು. ಇಡೀ ಕೇಂದ್ರ ಕಚೇರಿ ಕನ್ನಡ ಬಾವುಟಮಯವಾಗಿದೆ. ನೋಡ್ಲಿಕ್ಕೆ ಒಂದು ಸೊಗಸು, ಕನ್ನಡದ ಕಂಪು ಕೇಂದ್ರ ಕಚೇರಿಯ ಎಲ್ಲೆಲ್ಲೂ ಕೂಡ.
ಬಂಧುಗಳೇ, ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಎಲ್ಲ ಸಾಧಕರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಹಾಗೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಎಲ್ಲ ಗೌರವಾನ್ವಿತರು ಕೂಡ ಚಪ್ಪಾಳೆ ಬರಲಿ, ನಿಮ್ಮ ಚಪ್ಪಾಳೆಯೇ ಅವರಿಗೆ ಪ್ರಶಂಸೆ.
ಸಮೂಹ ಭಾವಚಿತ್ರಕ್ಕಾಗಿ ಗಣ್ಯರೊಂದಿಗೆ ಎಲ್ಲ ಪ್ರಶಸ್ತಿ ಪುರಸ್ಕೃತರು.
ಈ ಭಾವಚಿತ್ರದ ನಂತರ ಕೊನೆಯ ಬ್ಯಾಚ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಪ್ರದಾನ ಪಾಲಿಕೆಗಳ ಅಧಿಕಾರಿ ನೌಕರರಿಗೆ. ಅವರ ಹೆಸರುಗಳನ್ನು ಕರೆಯಲಾಗುತ್ತೆ. ದಯವಿಟ್ಟು ವೇದಿಕೆ ಬಲಭಾಗದಿಂದ ಬಂದು.